JEEth media network ಎಂದೆಂದಿಗೂ ನಿಮ್ಮೊಂದಿಗೆ.
ಕಾಳು ಮೆಣಸಿಗೆ ಎಷ್ಟು ಶಕ್ತಿ ಇರುತ್ತೆ ಅಂತಂದರೆ ನಮ್ಮ ಜೀವನದಲ್ಲಿ ಪೂರ್ತಿಯಾದಂಥ ನೆಗೆಟಿವಿಟಿಯನ್ನು ಬೇರು ಸಮೇತ ಕಿತ್ತಿ ಹಾಕುವಂಥ ಶಕ್ತಿ. ಇಲ್ಲ ಗುರುಗಳೇ, ಖಾರ ಇರುತ್ತೆ, ತಿನ್ನಕ್ಕೆ ಆಗಲ್ಲ. ಸರಿ, ಅದಕ್ಕೂ ಒಂದು ಆಲ್ಟರ್ನೇಷನ್ ರೆಮಿಡಿ ಕೊಡ್ತೀನಿ ನಿಮಗೆ. ವರ್ಕ್ ಮಾಡೋಂಥವ್ರು ಇದನ್ನ ಬೇಕಾದರೆ ಬರೆದು ಕೊಡ್ತೀನಿ, ನೀವು ಟ್ರೈ ಮಾಡಿ. ಆಫೀಸ್ ಕೊಲೀಗ್ಸ್ ನಿಮ್ಮನ್ನು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಚೆನ್ನಾಗಿ ನಿಮ್ಮ ಜೊತೆಗೆ ನಡ್ಕೊಳ್ತಾರೆ, ಎಷ್ಟು ಸಪೋರ್ಟ್ ಮಾಡ್ತಾರೆ. ಯಾವಾಗಲೂ ಕೂಡ ಕಷ್ಟ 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 ಅನ್ನೋದವ್ರು ಬೆನ್ನು ಬಿಟ್ಟಿರೋದೇ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು? ಒಂದು 5 ಶನಿವಾರ ಕಾಳು ಮೆಣಸಿನಿಂದ ಮಾಡುವಂಥ ಒಂದು ಉಪಾಯವನ್ನು ಹೇಳ್ಬೋದು. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ಜೀತ್ ಸ್ಪೆಷಲ್ ಪ್ರಕೃತಿಯ ಈ ಸುಂದರವಾದಂತಹ ಮಡಿಲಿನಲ್ಲಿ ವಿಶೇಷ ರೆಮಿಡಿಗಳನ್ನು ಹೊತ್ತು ತರುವ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಈ ವಾಹಿನಿಯನ್ನು, JEEth media network ವಾಹಿನಿ, ಈ ಕಾರ್ಯಕ್ರಮ ಮತ್ತು ನನ್ನ ಹೆಸರು sudhendra deshpande guruji ಅಂತ ಈ ಕಾರ್ಯಕ್ರಮವನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಷನನ್ನು ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ವಿಡಿಯೋ ಕೆಳಗಡೆ ಇನ್ನೊಂದು ಸೌಲಭ್ಯ ಬಂದಿದೆ ನಿಮಗೆ. ಅದೇನಪ್ಪ ಅಂದರೆ ಮೆಂಬರ್. ನೀವು ಜಾಯಿನ್ ಎನ್ನುವ ಬಟನ್ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ಜಾಯಿನ್ ಎನ್ನುವ ಬಟನ್ ಒತ್ತಿದರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದರೆ ಏನು ನಮಗೆ ಲಾಭ ಇದೆ ಗುರುಗಳೇ ಅಂತ ಕೇಳ್ತೀರಾ. ನೀವು ಜಾಯಿನ್ ಎನ್ನುವ ಬಟನ್ ಒತ್ತಿ ಮೆಂಬರ್ ಆದರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಕಾರ್ಯಕ್ರಮ, ಆಧ್ಯಾತ್ಮ, ವಾಸ್ತು, ಜ್ಯೋತಿಷ್ಯ, ಈ ರೀತಿಯಾದಂತಹ ಜೀತ ಸ್ಪೆಷಲ್ ಪ್ರಕೃತಿಯ ಮಡಿಲಿನಲ್ಲಿ ರೆಮಿಡಿಗಳು ಸಾಕಷ್ಟು ಕಾರ್ಯಕ್ರಮಗಳನ್ನು ನೀವು ಅರ್ಲಿಯಾಗಿ ಆಕ್ಸೆಸ್ ಮಾಡಿ ಎಂಜಾಯ್ ಮಾಡಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ಇವತ್ತಿನ ವಿಷಯ ವಸ್ತು ಏನಪ್ಪ ಅಂದರೆ, ಆಲ್ರೆಡಿ ನೀವು ತಮ್ಮನೇಲಿ ನೋಡಿ, ಟೈಟ್ಲ್ ನೋಡಿ ತಿಳ್ಕೊಂಡಿರ್ತೀರ, ಕಾಳುಮೆಣಸು. ಹೌದು, ನಿಮ್ಮಲ್ಲಿ ಸರ್ವೇ ಸಾಧಾರಣವಾಗಿ ನಾನೊಂದು ಕ್ವಶನ್ ಕೇಳ್ತೀನಿ. ಈ ಕಾಳು ಮೆಣಸನ್ನು ಅಡುಗೆಗೆ ಅಥವಾ ದಿನಬಳಕೆಗೆ ಎಷ್ಟು ಯೂಸ್ ಮಾಡ್ತೀರಿ ಅಂತ ಹೇಳಿ ನೋಡಿ. ಹಿಂದಿನ ಕಾಲದಲ್ಲಿ ಕಾಳು ಮೆಣಸಿನ ಬಳಕೆ ಬಹಳ ಬಹಳ ಅಂತಂದರೆ ಮಾಡ್ತಾಯಿದ್ರು. ಇವತ್ತಿಗೆ ಕಾಳು ಮೆಣಸು ಅಂತಂದರೆ ಅಯ್ಯೋ ಖಾರ, ಅದು ತಿನ್ನೋಕ್ಕಾಗಲ್ಲ ಹಾಗೆ ಹೇಗೆ ಅಂತ ರಸಂನಲ್ಲಿ ಯೂಸ್ ಮಾಡ್ತಾಯಿದ್ರು, ಮತ್ತೆ ಬೇರೆ ಪದಾರ್ಥದಲ್ಲಿ ಅಡುಗೆಯಲ್ಲಿ ಯೂಸ್ ಮಾಡ್ತಾಯಿದ್ರು, ಮತ್ತೊಂದರಲ್ಲಿ ಯೂಸ್ ಮಾಡ್ತಾಯಿದ್ರು, ಹಾಗೇ ತಿಂತಾಯಿದ್ರು. ನೋಡಿ, ಈ ಕಾಳು ಮೆಣಸಿಗೆ ಎಷ್ಟು ಶಕ್ತಿ ಇರುತ್ತೆ ಅಂತಂದರೆ ನಮ್ಮ ಜೀವನದಲ್ಲಿ ಪೂರ್ತಿಯಾದಂಥ ನೆಗೆಟಿವಿಟಿಯನ್ನು ಬೇರು ಸಮೇತ ಕಿತ್ತಿ ಹಾಕುವಂಥ ಶಕ್ತಿ ಇದೆ. ಇಗ್ನೋರ್ ಮಾಡಬೇಡಿ ಅದನ್ನು. ಅಡುಗೆಯಲ್ಲಿ ಅಟ್ಲೀಸ್ಟ್ ರಸಮಲ್ಲಿ ಯೂಸ್ ಮಾಡಿ, ಸುಮ್ಮನೆ ದಿನಕ್ಕೊಂದು ಕಾಳು ಮೆಣಸನ್ನು ಹಾಗೆ ಅಗದು ತಿನ್ನುವಂತಹ ಒಂದು ಹವ್ಯಾಸ ಇಟ್ಕೊಂಡ್ರೆ ಬಹಳ ಒಳ್ಳೆಯದು. ಅಥವಾ 2 ದಿವಸ 3 ದಿವಸಕ್ಕೊಂದು ತಿನ್ಬೋದಲ್ಲ. ಆ ಕಾಳು ಮೆಣಸು ನಮ್ಮ ದೇಹದ ಒಳಗಡೆ ಹೋದರೆ ಏನಾಗುತ್ತೆ ಅಂತಂದರೆ ಈ ಸಪ್ತ ಚಕ್ರಗಳಿಗೆ ಅದು ಒಂಥರ ಡೆಟಾಕ್ಸ್ ಮಾಡ್ದಂಗೆ ಆಗುತ್ತೆ, ಕ್ಲೆನ್ಸ್ ಮಾಡುತ್ತೆ. ನೀವು ಪ್ರತಿದಿನ ಕೆಲಸಕ್ಕೆ, ವ್ಯಾಪಾರಕ್ಕೆ, ವ್ಯವಹಾರಕ್ಕೆ ಮನೆಯಿಂದ ಹೊರಗಡೆ ಹೋಗ್ತಿರ್ತೀರಾ, ಸ್ಕೂಲ್ಗೆ ಮಕ್ಕಳು, ಕಾಲೇಜಿಗೆ, ಪ್ರತಿಯೊಬ್ಬರು ಕೂಡ ಹೊರಗಡೆ ಹೋಗ್ತಾ ಇರ್ತಾರೆ. ಹೊರಗಡೆ ಪ್ರಕೃತಿಯಲ್ಲಿ ಈ ನೆಗೆಟಿವ್ ಎನರ್ಜಿಯ ಸಂಚಾರ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಒಂದು ಕಣ್ಣುದೃಷ್ಟಿ ಆಗ್ಬೋದು, ಅಥವಾ 3 ದಾರಿ ಸೇರುವಂತಹ ರೋಡಲ್ಲಿ ಕಾರಲ್ಲಿ ಜರ್ನಿ ಮಾಡ್ತಾರೆ, ಬಸ್ಸಲ್ಲಿ ಜರ್ನಿ ಮಾಡ್ತಾರೆ, ನಡ್ಕೊಂಡು ಹೋಗ್ತಾ ಇರ್ತಾರೆ, ಪಟ್ ಅಂತ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗುತ್ತೆ. ಇದರಿಂದ ಏನಾಗುತ್ತೆ, ಮನೆಗೆ ಬಂದು ಕೈ ಕಾಲು ಸೆಳೆತಾಗೋದು, ಮೈಕೈ ನೋವು, ಮಾಡೋ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಇಲ್ಲದೆ ಇರೋದು, ಮಲಗಬೇಕು ಅನ್ಸೋದು, ಸುಸ್ತಾಗೋದು, ಅಥವಾ ಸ್ಲೀಪ್ ಡಿಸ್ಟರ್ಬೆನ್ಸ್ ಆಗೋದು, ಕೆಟ್ಟ ಕೆಟ್ಟ ಕನಸು ಬರೋದು. ಅದಕ್ಕೆ ಹೇಳೋದು, ಆಹಾರದಲ್ಲಿ ಕಾಳು ಮೆಣಸನ್ನು ಸೇರಿಸ್ಕೊಳ್ಳಿ. ಅದು ನಮಗೆ ನ್ಯಾಚುರಲ್ ಡಿಟಾಕ್ಸ್ ಆಗಿ ನೆಗೆಟಿವ್ ಎನರ್ಜಿಯನ್ನು ದೂರ ದೂರ ಮಾಡುವಂಥ ಕೆಲಸ ಮಾಡುತ್ತೆ. ಇಲ್ಲ ಗುರುಗಳೇ, ಖಾರ ಇರುತ್ತೆ, ತಿನ್ನೋಕ್ಕೆ ಆಗಲ್ಲ, ಸರಿ, ಅದಕ್ಕೂ ಒಂದು ಆಲ್ಟರ್ನೇಷನ್ ರೆಮಿಡಿ ಕೊಡ್ತೀನಿ ನಿಮಗೆ. ಏನು ಮಾಡ್ಕೋಬೇಕು ಅಂದರೆ, ಕಾಳು ಮೆಣಸನ್ನು ಒಂದು ಪೇಪರಲ್ಲಿ ಹಾಕಿ ಒಂದು 5-6 ಕಾಳು ಮೆಣಸನ್ನು ಜೇಬಲ್ಲಿ ಇಟ್ಕೊಳ್ಳಿ. ನಿಮ್ಮ ಸ್ಕೂಲು, ಕಾಲೇಜು, ಆಫೀಸ್ ಬ್ಯಾಗಲ್ಲಿ ಇಟ್ಕೊಳ್ಳಿ. ಈ ಅಮಾವಾಸ್ಯೆಗೆ ಇಟ್ಕೊಂಡ್ರೆ ಮುಂದಿನ ಅಮಾವಾಸ್ಯೆವರೆಗೂ ಇರಲಿ, ಈ ಹುಣ್ಣಿಮೆಗೆ ಇಟ್ಕೊಂಡ್ರೆ ಮುಂದಿನ ಹುಣ್ಣಿಮೆವರೆಗೂ ಇರಲಿ. ಆಮೇಲೆ ಅದನ್ನು ಮರದ ಕೆಳಗಡೆ ಬಿಸಾಕಿ. ನ್ಯಾಚುರಲ್ ಪ್ರೊಟೆಕ್ಷನ್ ಕೊಡುತ್ತೆ ನಿಮಗೆ, ಖರ್ಚು ಇಲ್ಲದ ಪ್ರೊಟೆಕ್ಷನ್ ಅದು. ಅದಕ್ಕಾಗಿ ನೀವು ಲಕ್ಷಾಂತರ ಕೋಟ್ಯಾಂತರ ಖರ್ಚು ಮಾಡಬೇಕಾಗಿಲ್ಲ. ಅಡುಗೆ ಮನೆಯಲ್ಲೇ ಸಿಗುತ್ತೆ 5-6 ಕಾಳು ಮೆಣಸು. ಪೇಪರಲ್ಲಿ ಹಾಕ್ಕೊಳ್ಳಿ, ನಿಮ್ಮ ಹತ್ರ ಇಟ್ಕೊಳ್ಳಿ. ಇದರಿಂದ ಇನ್ನೊಂದು ಪ್ರೊಟೆಕ್ಷನ್ ಏನಾಗುತ್ತೆ ಅಂದರೆ, ಎದುರುಗಡೆ ಇರುವಂತಹ ವ್ಯಕ್ತಿ ಅವರ ಒಂದು ಔರಾದಲ್ಲಿ, ಅವರ ಥಾಟಲ್ಲಿ, ಅವರ ಯೋಚನೆಯಲ್ಲಿ ಯಾವ ಕೆಟ್ಟ ಒಂದು ಆಲೋಚನೆ ಶಕ್ತಿ ನಿಮ್ಮ ಮೈಗೆ ಅವರು ನುಸುಳಿಸೋದಕ್ಕಾಗಲ್ಲ. ಸೇಫ್ ಆಗಿರ್ತೀರ, ಬಹಳ ಪ್ರೊಟೆಕ್ಷನ್ ಕೊಡುತ್ತೆ. ಆ ಕಾಳು ಮೆಣಸು 5-6 ಪೇಪರಲ್ಲಿ ಹಾಕ್ಕೊಂಡು ಜೇಬಲ್ಲಿ ಇಟ್ಕೊಂಡ್ರೆ ಆಫೀಸಲ್ಲಿ ವರ್ಕ್ ಮಾಡೋಂಥವ್ರು ಇದನ್ನ ಬೇಕಾದರೆ ಬರೆದು ಕೊಡ್ತೀನಿ, ನೀವು ಟ್ರೈ ಮಾಡಿ. ಆಫೀಸ್ ಕೊಲೀಗ್ಸು ನಿಮ್ಮನ್ನು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಚೆನ್ನಾಗಿ ನಿಮ್ಮ ಜೊತೆಗೆ ನಡ್ಕೊಳ್ತಾರೆ, ಎಷ್ಟು ಸಪೋರ್ಟ್ ಮಾಡ್ತಾರೆ. ಆಗ ಹೇಳ್ತೀರಾ, ಗುರುಗಳೇ ಇದರಲ್ಲಿ ಏನೋ ಮ್ಯಾಜಿಕ್ ಇದೆ, ನಾನೇನು ಮಾಡಲಿಲ್ಲ, ಕಾಳು ಮೆಣಸು ಪೇಪರಲ್ಲಿ ಇಟ್ಕೊಂಡೆ, ನನ್ನ ಜೇಬಲ್ಲಿ ಇಟ್ಕೊಂಡಿದ್ದೆ, ನನ್ನ ಕೊಲೀಗ್ಸ್ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಮಿರಾಕಲ್ ಗುಣಗಳಿದೆ ಅದರಲ್ಲಿ. ಹಾಗಾದರೆ ಇನ್ನೂ ಒಂದು ಮಿರಾಕಲ್ ಗುಣಗಳನ್ನು ಕಾಳು ಮೆಣಸಿನ ಬಗ್ಗೆ ಹೇಳ್ತೀನಿ. ಈ ಒಂದು ರೆಮಿಡಿ ಮಾಡ್ಕೊಂಡು ನೋಡಿ. ಯಾಕೆ ಅಂತಂದರೆ ಈ ರೆಮಿಡಿ ಯಾಕಪ್ಪ ಮಾಡ್ಕೋಬೇಕನ್ನೋ ಕ್ವಶನ್ ಬರುತ್ತೆ. ಒಂದು, ಜೀವನದಲ್ಲಿ ಏಳಿಗೆ ಆಗ್ತಾ ಇರೋದಿಲ್ಲ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ, ಹಗಲು ರಾತ್ರಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಹಣ ಹಿಂಗೆ ಬರುತ್ತೆ, ಹಿಂಗೆ ಹೊರಟೋಗ್ಬಿಡುತ್ತೆ. ಅಭಿವೃದ್ಧಿ ಅನ್ನೋದು ನಿಂತ ನೀರಾಗಿರುತ್ತೆ. ಅದೇನೋ ಹೇಳ್ತಾರಲ್ಲ, 6ಕ್ಕೆ ಇಳೋದಿಲ್ಲ 3ಕ್ಕೆ ಇಳಿಯೋದಿಲ್ಲ ಅಂತ. ಯಾವಾಗಲೂ ಕೂಡ ಕಷ್ಟ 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 ಅನ್ನೋದು ಅವ್ರಿಗೆ ಬೆನ್ನು ಬಿಟ್ಟಿರೋದೇ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು?
ಒಂದು 5 ಶನಿವಾರ ಕಾಳು ಮೆಣಸಿನಿಂದ ಮಾಡುವಂಥ ಒಂದು ಉಪಾಯವನ್ನು ಹೇಳ್ಕೊಡ್ತೀನಿ. ಏನು ಮಾಡಿ ಅಂತಂದರೆ 5 ಕಾಳು ಮೆಣಸು ತಗೋಬೇಕು. ಎಷ್ಟು ಶನಿವಾರ ಮಾಡಬೇಕು? 5 ಶನಿವಾರ ಮಾಡಬೇಕು. ಯಾವ ಸಂದರ್ಭದಲ್ಲಿ ಮಾಡಬೇಕು ಅಂದರೆ ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ಮಾಡಬೇಕು. ಏನು ಮಾಡಬೇಕು? 5 ಕಾಳು ಮೆಣಸು ತಗೊಳ್ಳಿ. ನಿಮ್ಮ ಮನೆಯಿಂದ ಹೊರಗಡೆ ಬನ್ನಿ, 2 ರಸ್ತೆ 3 ರಸ್ತೆ ಸೇರುವಲ್ಲಿ ಬನ್ನಿ. ಬಂದ್ಬಿಟ್ಟು 5 ಕಾಳು ಮೆಣಸಿರುತ್ತೆ, ಲೆಕ್ಕ ಕೊಡ್ತೀನಿ, ಬರೆದಿಟ್ಕೊಳ್ಳಿ. ಮೊದಲನೆಯ ಕಾಳು ಮೆಣಸನ್ನು ಏನು ಮಾಡಬೇಕು? ಆಕಾಶದತ್ತ ತೂರಬೇಕು, ಮೇಲ್ಗಡೆ ಆಕಾಶದತ್ತ ಒಂದು. ಎರಡನೆಯ ಕಾಳು ಮೆಣಸನ್ನು ನಿಮ್ಮ ಮುಂದಿನ ದಿಕ್ಕಿಗೆ ತೂರಬೇಕು. ಅಂದರೆ ನೀವು ಪೂರ್ವಾಭಿಮುಖವಾಗಿ ನಿಂತಿರಬೇಕು, ಸೂರ್ಯ ಹುಟ್ಟೋ ದಿಕ್ಕಿಗೆ ಎದುರುಗಡೆ ನಿಂತಿರಬೇಕು. ಒಂದು ಮೊದಲನೆಯ ಕಾಳುಮೆಣಸು ಆಕಾಶಕ್ಕೆ, ಎರಡನೆಯ ಕಾಳುಮೆಣಸು ಪೂರ್ವಕ್ಕೆ, ಇನ್ನೊಂದು ಪಶ್ಚಿಮಕ್ಕೆ, ಮತ್ತೊಂದು ಉತ್ತರಕ್ಕೆ, ಕೊನೆಯದು ದಕ್ಷಿಣಕ್ಕೆ. ಆಯ್ತಲ್ಲ, 4 ದಿಕ್ಕಿಗೆ 4, 1 ಆಕಾಶಕ್ಕೆ. ಇಷ್ಟು ಮಾಡಿಬಿಟ್ಟು ಹಿಂದೆ ತಿರುಗಿ ನೋಡಬಾರ್ದು, ನೇರವಾಗಿ ನಿಮ್ಮ ಮನೆಗೆ ಬರಬೇಕು, ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಗಬೇಕು. ಯಾರು 5 ಕಾಳು ಮೆಣಸನ್ನು 5 ಶನಿವಾರ ಸಾಯಂಕಾಲ ಒಂದೊಂದು ಮೇಲೆ, ಹಾಗೆ ಉಳಿದ 4ನ್ನು 4 ದಿಕ್ಕಿಗೆ ತೂರಿ ಅದನ್ನು ಮೇಲಕ್ಕೆ ಎಸ್ತು 4 ದಿಕ್ಕಿಗೆ ಅದನ್ನು ಸಮಾನಾಂತರವಾಗಿ ಎಸ್ದುಬಿಟ್ಟು ಹಿಂದೆ ತಿರುಗಿ ನೋಡದೆ ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಗ್ತಿರೋ 5 5 ಶನಿವಾರ ಎಲ್ಲ ಗ್ರಹದೋಷ ತೊಲಗಿ ಹೋಗುತ್ತೆ, ಎಲ್ಲ ಬ್ಲಾಕೇಜಸ್ ಹೊರಟು ಹೋಗುತ್ತೆ. ಅದ್ಭುತವಾದಂಥ ರೆಮಿಡಿ ಹೇಳಿದ್ದೀನಿ ವೀಕ್ಷಕರೇ. ಹಾಗೆ ನಿಮ್ಮ ಜೀವನದಲ್ಲಿ ಸಕಲ ಸೌಭಾಗ್ಯ ಅಷ್ಟೈಶ್ವರ್ಯ ಕರುಣಿಸುವಂಥ ಒಂದು ವಸ್ತುವನ್ನು ಈಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಸಾಲದ ಕಾಟ ಇದೆಯಾ? ಹೌದು ಗುರುಗಳೇ, ಜೀವನದಲ್ಲಿ ಎಷ್ಟೇ ಕಷ್ಟಪಡ್ತೀವಿ ಸಾಲನೇ ತೀರ್ತಾ ಇಲ್ಲ ಅಂತೀರಾ? ಚಿಂತೆ ಬೇಡ. ಅದೇ ರೀತಿ ಗುರುಗಳೇ, ಇನ್ನೊಂದು ಸಮಸ್ಯೆ ಇದೆ, ನಮಗೆ ಜೀವನದಲ್ಲಿ ಸೋಲೆ ಹೋಗ್ತಾ ಇಲ್ಲ ಅಂತೀರಾ? ಚಿಂತೆ ಬೇಡ. ಹಾಗಾದರೆ ಜೀವನದಿಂದ ಬೇರು ಸಮೇತ ಸಾಲವನ್ನು ಕಿತ್ತಿ ಹಾಕಬೇಕು, ಸೋಲನ್ನು ಕಿತ್ತಿ ಹಾಕಬೇಕು ಅಂದರೆ ದಯಮಾಡಿ ಸ್ಕ್ರೀನ್ ಮೇಲೆ ಕಾಣಿಸುವಂಥ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನು ಮನೆಗೆ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಈ ಶ್ರೀಚಕ್ರ ಯಂತ್ರ ಅನ್ನುವುದನ್ನು ನಾನೇ ನನ್ನ ಕೈಯಾರೆ 15ರಿಂದ 20 ಲಕ್ಷ ಸಿದ್ಧಿ ಜಪ ಮಾಡಿ ಇದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಮನೆಗೆ ಕಳಿಸ್ತೀನಿ. ಬುಕ್ ಮಾಡ್ಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ಬುಕ್ ಮಾಡಿಕೊಂಡು ಒಂದು ಸಲ ಅದು ಮನೆಗೆ ಬಂತು ಅಂದರೆ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ದೂರ ಓಡುತ್ತೆ. ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನವನ್ನು ಮಾಡ್ಬೋದು. ಇನ್ನೊಬ್ಬರ ಮುಂದೆ ಹಣಕ್ಕಾಗಿ ಕೈ ಚಾಚುವಂತಹ ಯಾವ ಪ್ರಮೇಯನೂ ಬರೋದಿಲ್ಲ. ನೆಮ್ಮದಿಯಿಂದ ಜೀವನ ಮಾಡ್ತೀರ. ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ವೀಕ್ಷಕರೇ. ನೋಡಿ, ಇಂತಹ ಅದ್ಭುತವಾದಂಥ ವಿಷಯ ವಸ್ತುವನ್ನು ಹೊತ್ಕೊಂಡು ಪ್ರಕೃತಿಯ ಮಡಿಲಿನಲ್ಲಿ ನಿಮ್ಮ ನೆಚ್ಚಿನ sudhendra deshpande guruji ಜೀತ್ ಸ್ಪೆಷಲ್ ಕಾರ್ಯಕ್ರಮದಲ್ಲಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರೊಂದಿಗೂ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ.
JEEth media network ಎಂದೆಂದಿಗೂ ನಿಮ್ಮೊಂದಿಗೆ.